ಇಂಥ ಕಾರ್ಯಕ್ರಮಗಳು ಹೆಚ್ಚಿನ ನೀವು ಅವ್ರು ಪ್ರೋತ್ಸಾಹ ಮಾಡಬೇಕು. ಯಾಕಂದ್ರೆ ಇದು ಲೈವ್ ಕಾರ್ಯಕ್ರಮ. ಯಾಕಂದ್ರೆ ನೀವಿದ್ದಲ್ಲಿಗೆ ಅವ್ರು ಬಂದ್ ಮಾಡಕತ್ತಾರೆ, ಅವ್ರಿದ್ದಲ್ಲಿ ನೀವು ಹೋಗ್ತಾ ಇಲ್ಲ. ನೀವೆಲ್ಲಿದ್ರಿ, ನಿಮ್ಮ ಮನೆ ಇದ್ದಲ್ಲಿಗೆ ಅವರು ಸುಮಾರು 300 ಕಿಲೋಮೀಟರ್ಲಿಂದ ಬಂದು ಇವತ್ತು ಇಲ್ಲಿ ಕಾರ್ಯಕ್ರಮ ಕೊಟ್ಟದಕ್ಕಾಗಿ ಅಂತ ಇಂಥ ಕಾರ್ಯಕ್ರಮಗಳು ಕೊಡ್ತಾ ಇದಾರಲ್ಲ, ಅಂತ ಕಲಾವಿದರನ್ನ ಮತ್ತೊಮ್ಮೆ ಮತ್ತೊಮ್ಮೆ, ಯಾಕಂದ್ರೆ ಎಷ್ಟು ಸ್ಮರಿಸಿದ್ರು ಕಡಿಮೆನೆ. ಯಾಕಂದ್ರೆ ಒಂದು ಕುಟುಂಬವನ್ನ ಬಿಟ್ಟು ಅವರೆಲ್ಲ, ಎಲ್ಲರಿಗೂ ಕುಟುಂಬ ಅವ, ಎಲ್ಲರ ಕುಟುಂಬವನ್ನ ತ್ಯಜಿಸಿ ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಎಲ್ಲ ಕಡೆ ಬೀದಿ ನಾಟಕ ಮಾಡ್ತಾ ಇದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲ ಈ ಕಲಾವಿದರಿಗೂ, ವಿಶೇಷವಾಗಿ ಸನ್ಮಾನಿತ ಭಾಜನರಾಗಿರ್ತಕ್ಕಂಥ ಎಲ್ಲರಿಗೂ ಸಹ, ವಿಶೇಷವಾಗಿ ಇವತ್ತು ನಾವು ನೂತನ ಅಧ್ಯಕ್ಷರಾಗಿರ್ತಕ್ಕಂಥ, ಪುರಸಭೆ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಅತ್ತಿಗೆ ಅವರು, ವಿಶೇಷವಾಗಿ ಶ್ರೀಮತಿ ಮೀನಾಕ್ಷಿ ರಾಮಕೃಷ್ಣ ಅವರು, ಅವ್ರನ್ನ ನಾವು ಈ ಒಂದು ಕಾರ್ಯಕ್ರಮಕ್ಕೆ ದೀರ್ಘವಾಗಿ ನಮ್ಮ ಜೊತೆಗೆ ಪಾಲ್ಗೊಂಡು ಅವರು ಸಹ ಸನ್ಮಾನ ಸ್ವೀಕಾರ ಮಾಡಿದ್ದಕ್ಕಾಗಿ ಅವರಿಗೆ ನಾನು ಅತ್ಯಂತ ಹೃದಯಪೂರ್ವಕವಾದಂಥ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ವಂದನೆಗಳು. ಅದೇ ರೀತಿ ಈ ಕಾರ್ಯಕ್ರಮಕ್ಕೆ ಇನ್ನೋರ್ವ ಸನ್ಮಾನಿತರಾಗಿರ್ತಕ್ಕಂಥ ಪರಶುರಾಮ್ ಚೌಡಿಕೆ ಅವರು, ಅವರು ಧ್ವನಿ ಸಂಘಟನೆಯ ತಾಲೂಕು ಅಧ್ಯಕ್ಷರಾಗಿ, ಕಾರ್ಯನಿರತ ಪತ್ರಕರ್ತರ ಸಂಘದ ತಾಲೂಕು ಅಧ್ಯಕ್ಷರಾಗಿ ಅವರು ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಅವರು ಸಹ ಸನ್ಮಾನಕ್ಕೆ ಭಾಜನರಾದ ಅವರಿಗೆ ನಾವು ಹೃದಯಪೂರ್ವಕವಾದ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಅದೇ ರೀತಿ Hanumantha kote, ಡಾಕ್ಟರ್ Hanumantha kote ಅವರು ಸಹ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ಈ ಒಂದು ಸಂಸ್ಥೆ ನಮ್ಮೆಲ್ಲರ ಪರವಾಗಿ ದಲಿತ ಸಾಹಿತ್ಯ, ಸರ್ವ ದಲಿತ ಸಾಹಿತ್ಯದ ಪರಿಷತ್ತಿನ ಸಂಘಟಕರಿಂದ ಅವರು ಸಹ ಸನ್ಮಾನಕ್ಕೆ ಭಾಜನರಾದರು. ಅವ್ರನ್ನೂ ಸಹ ನಾನು ಅತ್ಯಂತ ಹೃದಯಪೂರ್ವಕವಾದಂಥ ರೀತಿಯಲ್ಲಿ ಅಭಿನಂದನೆಯನ್ನ ಅವರಿಗೂ ಸಹ ನಾನು ವಂದನಾರ್ಪಣೆ ಸಲ್ಲಿಸ್ತಾ ಇದ್ದೀನಿ. ಅದೇ ರೀತಿ ಈ ಕಾರ್ಯಕ್ರಮದಲ್ಲಿ ಇನ್ನೋರ್ವ ನಮ್ಮ ಆತ್ಮೀಯ ಸ್ನೇಹಿತರು.